ವಾರ್ತೆಯ ಮುಖ್ಯಾಂಶಗಳು. ಊರಿಗೆ ಹೋಗಿ ಬರುವುದಾಗಿ ತೆರಳಿದ್ದ ಮಹಿಳೆ ಮತ್ತು ಮಕ್ಕಳು ನಾಪತ್ತೆ. ಗರ್ಭಿಣಿ ಹಸು ಹತ್ಯೆ ಮಾಡಿ ಭ್ರೂಣವನ್ನು ಗೋಣಿಚೀಲದಲ್ಲಿ ಎಸೆದು ಪರಾರಿ. ವಿದ್ಯುತ್ ಸ್ಪರ್ಶದಿಂದ ಮೃತಪಟ್ಟ ಗಂಡು ಚಿರತೆಯ ಶವ ಸಂಸ್ಕಾರ. ಸಾಮಾಜಿಕ ಸೇವೆಯಲ್ಲಿ ಫಯ್ಯು ಚೌಟಿ ಒಡೆತನದ ಸಾರಿಕಾ ಟ್ರಸ್ಟ್. ಹಲವು ಕಲೆಗಳ ಸಂಗಮ ಯಕ್ಷಗಾನ ಶಂಕರ ಭಟ್. ಜಿಲ್ಲಾ ನಿರ್ದೇಶಕರಾಗಿ 4 ವರ್ಷಗಳ ಕಾಲ ಸೇವೆ ಸಲ್ಲಿಸಿದ ಎ ಬಾಬು ನಾಯ್ಕ ಅವರಿಗೆ ಸನ್ಮಾನ. ಉಸ್ತುವಾರಿ ಸಚಿವರ ಜನತಾ ದರ್ಶನ ಕಾರ್ಯಕ್ರಮ. ಮಳಗಿಗೆ ಹೋಗಿ ಬರುವುದಾಗಿ ಹೇಳಿ ಹೋದ ಮಹಿಳೆಯ ಮತ್ತು ಆಕೆಯ ಅಪ್ರಾಪ್ತ 13 ವರ್ಷದ ಮಗ ಹಾಗೂ 10 ವರ್ಷದ ಮಗಳು ನಾಪತ್ತೆಯಾದ ಘಟನೆ ನಗರದ ಗಣೇಶನಗರದಲ್ಲಿ ನಡೆದಿರುವ ಕುರಿತು ಶಿರಸಿ ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಜ್ಯೋತಿ ಹನುಮಂತ ಬೋವಿವಡ್ಡರ್ ಮತ್ತು 13 ವರ್ಷದ ಮಗ ಹಾಗೂ 10 ವರ್ಷದ ಮಗಳ ಜೊತೆಗೆ ಮಹಿಳೆ ಗುರುವಾರ ಸಂಬಂಧಿಕರ ಮದುವೆಗೆ ಮಳಗಿಗೆ ಹೋಗಿ ಬರುವುದಾಗಿ ಹೇಳಿ ಹೋಗಿದ್ದಾಳೆ. ಆಕೆಯ ಗಂಡ ಹನುಮಂತ ಬೋವಿವಡ್ಡರ್ ತನ್ನ ಪರಿಚಯಸ್ಥ ಮತ್ತು ಸಂಬಂಧಿಕರ ಮನೆಯಲ್ಲಿ ಹುಡುಕಾಡಿ ಬಳಿಕ ಪೊಲೀಸರಿಗೆ ದೂರು ನೀಡಿದ್ದಾನೆ. ಶಿರಸಿ ನಗರ ಪೊಲೀಸ್ ಠಾಣಾ ಗುನ್ನಾ ನಂಬರ್ 35/2025 ಕಲಂ ಹೆಂಗಸು ಮತ್ತು ಮಕ್ಕಳು ನಾಪತ್ತೆಯಾಗಿರುವ ಕುರಿತು ಪ್ರಕರಣ ದಾಖಲಿಸಿಕೊಂಡು ತನಿಖೆ ಕೈಗೊಳ್ಳಲಾಗಿದೆ. ತಾಲೂಕಿನ ಹೆಬ್ಬೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕುಕನೀರ ವೆಂಕಟಾಪುರ ಹೊಳೆಯ ದಂಡೆ ಮೇಲೆ ಗರ್ಭಿಣಿ ಹಸುವನ್ನು ಹತ್ಯೆ ಮಾಡಿ ಅದರ ಅಂಗಾಂಗ ಹಾಗೂ ಹೊಟ್ಟೆಯಲ್ಲಿರುವ ಕರುವಿನ ಭ್ರೂಣವನ್ನು ಗೋಣಿಚೀಲದಲ್ಲಿ ಎಸೆದು ಹೋಗಿರುವುದು ಬೆಳಕಿಗೆ ಬಂದಿದೆ. ಯಾರೋ ದುರುಳರು ಈ ಮನಕಲಕುವ ಹಸುವನ್ನು ಹಿಂಸಾತ್ಮಕವಾಗಿ ವಧೆ ಮಾಡಿ ಅಂಗಾಂಗವನ್ನು ಮತ್ತು ಹೊಟ್ಟೆಯಲ್ಲಿರುವ ಕರುವಿನ ಭ್ರೂಣವನ್ನು ವೆಂಕಟಾಪುರ ಕುಕನೀರ ಹೊಳೆಯ ದಂಡೆ ಮೇಲೆ ಗೋಣಿಚೀಲದಲ್ಲಿ ಸುತ್ತಿ ಎಸೆದು ಹೋಗಿದ್ದಾರೆ. ಬೀದಿ ನಾಯಿಯೊಂದು ಚೀಲವನ್ನು ಹರಿದು ಹಾಕಿದ ವೇಳೆ ಘಟನೆ ಬೆಳಕಿಗೆ ಬಂದಿದೆ. ಬಳಿಕ ವಿಷಯ ತಿಳಿದು ಭಟ್ಕಳ ನಗರ ಠಾಣೆಯ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಈ ಸಂಬಂಧ ಭಟ್ಕಳ ಗ್ರಾಮೀಣ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ತಾಲೂಕಿನ ಕಾಗೇರಿ ಗ್ರಾಮದ ಹೊರವಲಯದಲ್ಲಿ ವಿದ್ಯುತ್ ಸ್ಪರ್ಶದಿಂದ ಮೃತಪಟ್ಟ ಗಂಡು ಚಿರತೆಯ ಶವ ಸಂಸ್ಕಾರವನ್ನು ಅರಣ್ಯ ಇಲಾಖೆಯವರು ಗುರುವಾರ ನೆರವೇರಿಸಿದ್ದಾರೆ. ಚಿರತೆ ಮೃತಪಟ್ಟ ಕುರಿತು ಬಂದ ಖಚಿತ ಮಾಹಿತಿ ಮೇರೆಗೆ ಶಿರಸಿ ಡಿಸಿಎಫ್ ಡಾಕ್ಟರ್ ಅಜ್ಜಯ್ಯ ಜಿಆರ್ ಮತ್ತು ಎಸಿಎಫ್ ಎಸ್ಎಸ್ ನಿಂಗಾಣಿ ಅವರ ಮಾರ್ಗದರ್ಶನದಲ್ಲಿ ಆರ್ಎಫ್ಒ ಗಿರೀಶ್ ಎಲ್ ನಾಯ್ಕ್ ಅವರ ನೇತೃತ್ವದಲ್ಲಿ ಸ್ಥಳ ಪರಿಶೀಲಿಸಿದಾಗ ಅಂದಾಜು 4 ವರ್ಷ ಪ್ರಾಯದ ಗಂಡು ಚಿರತೆಯು ವಿದ್ಯುತ್ ಸ್ಪರ್ಶದಿಂದ ಮೃತಪಟ್ಟಿರುವುದು ಮೇಲ್ನೋಟಕ್ಕೆ ಕಂಡುಬಂದ ಕಾರಣ ಮೃತದೇಹವನ್ನು ಪಶುವೈದ್ಯಾಧಿಕಾರಿ ಡಾಕ್ಟರ್ ಪ್ರಶಾಂತ್ ಇವರಿಂದ ಮರಣೋತ್ತರ ಪರೀಕ್ಷೆ ನಡೆಸಿ ನಂತರ ನ್ಯಾಯಾಲಯದ ಅನುಮತಿ ಪಡೆದು ಶವ ಸಂಸ್ಕಾರ ಮಾಡಲಾಗಿರುತ್ತದೆ. ಪ್ರಕರಣದ ತನಿಖೆ ಮುಂದುವರೆದಿದೆ.
ಸಾಮಾಜಿಕ ಸೇವೆಯಲ್ಲಿ ಪಯ್ಯು ಚೌಟಿ ಒಡೆತನದ ಸಾರಿಕಾ ಟ್ರಸ್ಟ್. ಸಾಮಾಜಿಕ ಸೇವೆಯಲ್ಲಿ ಶಿರಸಿಯ ಉದ್ಯಮಿ ಪಯ್ಯು ಚೌಟಿ ಒಡೆತನದ ಸಾರಿಕಾ ಟ್ರಸ್ಟ್ ಕಳೆದ ಹಲವು ವರ್ಷಗಳಿಂದ ಜನಸೇವೆಯಲ್ಲಿ ತೊಡಗಿಸಿಕೊಂಡಿದೆ. ಜನಸೇವೆಯೇ ಜನಾರ್ದನ ಸೇವೆ ಎಂದು ಬಲವಾಗಿ ನಂಬಿರುವ ಪಯ್ಯು ಚೌಟಿ ಹಾಗೂ ಅವರ ಜೊತೆಗಿರುವ ಯುವಕರು ಅವಶ್ಯಕತೆ ಇರುವವರಿಗೆ ಸಮಯಕ್ಕೆ ಸಹಾಯ ಹಸ್ತ ಚಾಚುತ್ತಿದ್ದು, ಸಾರಿಕಾ ಟ್ರಸ್ಟ್ ಜನಸೇವೆ ಸಾರ್ವಜನಿಕರಲ್ಲಿ ಶ್ಲಾಘನೆಗೆ ಒಳಗಾಗಿದೆ. ಬಡ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕಾಗಿ ನೆರವು, ಬಡ ಕುಟುಂಬಗಳಿಗೆ ವೈದ್ಯಕೀಯ ನೆರವು ಸೇರಿದಂತೆ ಬಡವರು ಅನಾಥರ ಸೇವೆಯ ಜೊತೆಗೆ ಅನಾಥ ಮೃತದೇಹಗಳನ್ನು ಅಂತ್ಯಕ್ರಿಯೆಗಾಗಿ ಸ್ಮಶಾನಕ್ಕೆ ಸಾಗಿಸಲು ತಮ್ಮ ಸಾರಿಕಾ ಸೇವಾ ಟ್ರಸ್ಟ್ ವತಿಯಿಂದ ಉಚಿತವಾಗಿ ಸಹಾಯ ಮಾಡಲಾಗುತ್ತಿದೆ. ಈ ಪುಣ್ಯದ ಕಾರ್ಯಕ್ಕಾಗಿ ಉದ್ಯಮಿ ಪಯ್ಯು ಚೌಟಿಯವರು ಶಿರಸಿ ನಗರದಲ್ಲಿ ಸಾರಿಕಾ ಟ್ರಸ್ಟ್ ಹೆಸರಿನಲ್ಲಿ 3 ಆಂಬ್ಯುಲೆನ್ಸ್ಗಳನ್ನು ಆಯೋಜಿಸಿದ್ದಾರೆ. 4 ವರ್ಷಗಳ ಹಿಂದೆ ಕೋವಿಡ್ನ ವೇಳೆಯಲ್ಲಿ ಮೃತಪಟ್ಟ ಜನರ ಶವ ಸಂಸ್ಕಾರಕ್ಕಾಗಿ ಉದ್ಯಮಿ ಪಯ್ಯು ಚೌಟಿಯವರು ತಮ್ಮ ಟ್ರಸ್ಟ್ ವತಿಯಿಂದ ನೀಡಿದ್ದ ನೆರವನ್ನು ಈ ಕುಟುಂಬಗಳು ಇನ್ನೂ ಮರೆತಿಲ್ಲ. ಶಿರಸಿಯಲ್ಲಿ ಸಾಮಾಜಿಕ ಕಳಕಳಿಯೊಂದಿಗೆ ಕಾರ್ಯಾರಂಭ ಮಾಡಿರುವ ಸಾರಿಕಾ ಟ್ರಸ್ಟ್ ಕೋವಿಡ್ ಸಂದರ್ಭದಲ್ಲಿ ಜನಮೆಚ್ಚುಗೆಯ ಕೆಲಸ ಮಾಡುತ್ತಿದ್ದು, ಈ ಟ್ರಸ್ಟಿನ ಸಮಾಜಮುಖಿ ಸೇವೆಯ ಬಗ್ಗೆ ಸಾರ್ವಜನಿಕರಿಂದ ಇಂದಿಗೂ ಪ್ರಶಂಸೆಯ ಮಹಾಪೂರ ಹರಿದು ಬರುತ್ತಿದೆ. ತಮ್ಮ ತಂಡದ ಯುವಕರು ನಿಜವಾದ ಯೋಧರು. ಅವರು ಯಾವ ಪ್ರಚಾರವಿಲ್ಲದೆ, ಫಲಾಪೇಕ್ಷೆ ಇಲ್ಲದೆ ಜನಸೇವೆಗಾಗಿ 24/7 ಸಿದ್ಧರಿರುತ್ತಾರೆ. ಅವರ ಸಹಾಯವಿಲ್ಲದಿದ್ದರೆ ನನಗೆ ಈ ಜನಸೇವೆ ಮಾಡಲು ಸಾಧ್ಯವೇ ಇರಲಿಲ್ಲವೇನೋ. ನನ್ನ ಜನಸೇವೆಯ ಹಿಂದಿನ ನಿಜವಾದ ಶಕ್ತಿ ಈ ಯುವಕರು ಎಂದು ಉದ್ಯಮಿ ಪಯ್ಯು ಚೌಟಿ ತಮ್ಮ ತಂಡ ಸದಸ್ಯರ ಬಗ್ಗೆ ಮೆಚ್ಚುಗೆಯ ಮಾತನಾಡುತ್ತಾರೆ. ಕೊನೆಯ ಕೋಟ್. ನನ್ನ ಮಕ್ಕಳ ಭವಿಷ್ಯದ ದೃಷ್ಟಿಯಿಂದ ಕಳೆದ 7-8 ವರ್ಷಗಳ ಕಾಲ ನಾನು ಯಾವುದೇ ಕ್ರಿಮಿನಲ್ ಪ್ರಕರಣದಲ್ಲಿ ಭಾಗಿಯಾಗಿಲ್ಲ. ಹಿಂದಿನ ನನ್ನ ಎಲ್ಲಾ ಪ್ರಕರಣಗಳು ಬಿ ರಿಪೋರ್ಟ್ ಅಥವಾ ನ್ಯಾಯಾಲಯದಿಂದ ಖುಲಾಸೆ ಆಗಿದೆ. ಇದುವರೆಗೂ ನಾನು ಯಾರಿಗೂ ತೊಂದರೆ ಮಾಡಿಲ್ಲ. ನಾನು ಸುಮ್ಮನೆ ಇರುವುದರಿಂದ ನನ್ನ ವಿರುದ್ಧ ಕೆಲವು ಕಾಣದ ಕೈಗಳು ಷಡ್ಯಂತ್ರ ಮಾಡುತ್ತಿವೆ. ನನ್ನ ಜೀವನ ಪರ್ಯಂತ ನನ್ನ ಕುಟುಂಬ ಮತ್ತು ಮಕ್ಕಳ ಭವಿಷ್ಯದ ಸಲುವಾಗಿ ಸಮಾಜ ಸೇವೆಯೇ ನನ್ನ ಧ್ಯೇಯವಾಗಿದೆ. ನಮ್ಮಂಥವರು ಸಮಾಜದಲ್ಲಿ ಜನರ ಸೇವೆ ಮಾಡಲು ಸರ್ವರು ಅನುವು ಮಾಡಿಕೊಡಬೇಕು. ಭವಿಷ್ಯದಲ್ಲಿ ಹಿರಿಯರಿಗಾಗಿ ಒಂದು ವೃದ್ಧಾಶ್ರಮವನ್ನು ಮಾಡುವ ಆಸೆ ಇದೆ. ನಾನು ನನ್ನ ಪ್ರೀತಿಯ ಹೆಂಡತಿ ದಿವಂಗತ ಸಾರಿಕಾಳ ಹೆಸರಿನಲ್ಲಿ ಜನರಿಗೆ ಉಪಯೋಗವಾಗಲೆಂದು ಶವ ಸಾಗಿಸುವ ವಾಹನ ಹಾಗೂ ಆಂಬ್ಯುಲೆನ್ಸ್ ಉಚಿತವಾಗಿ ನೀಡಿದ್ದೇನಲ್ಲದೆ ಶವ ಸಾಗಿಸಲು ಕಾರ್ಯಕರ್ತರನ್ನು, ಚಾಲಕರನ್ನು ಕೂಡ ನೇಮಿಸಿದ್ದೇನೆ. ಕಾರ್ಯಕರ್ತರ, ಚಾಲಕರ ನಿಷ್ಠೆ ನನಗೆ ಎದೆ ತುಂಬಿ ಬರುತ್ತದೆ. ಅವರು ನಮಗಿಂತಲೂ ಹೆಚ್ಚು ಕ್ರಿಯಾಶೀಲರಾಗಿ ಸಮಾಜಕ್ಕೆ ಹಗಲಿರುಳು ದುಡಿಯುತ್ತಿದ್ದಾರೆ. ಶ್ರೀ ಪಯ್ಯು ಚೌಟಿ, ಸಮಾಜ ಸೇವಕರು ಹಾಗೂ ಉದ್ಯಮಿಗಳು.
ಉಸಿರ ಕೊನೆಯಲು ಮಾತು ನೆನಪಿರಲಿ, ಮುಳ್ಳು ಹಾದಿ ಸಿಗುವುದು ಜಗದಲ್ಲಿ, ಧರೆಯೇ ಉರಿದು ನಿಂತರೂ ಸಾಗಿ ಬಾ.
ಹಠವ ಬಿಡದೆ ಎದುರು ನಿಲ್ಲುವ. ಧೀರ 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 ಇಸುತನ ಧೀರ.
ಯಕ್ಷಗಾನ ಹಲವಾರು ಕಲೆಗಳ ಸಂಗಮವಾಗಿದ್ದು, ದುಷ್ಟ ಶಿಕ್ಷೆ, ಶಿಷ್ಟ ರಕ್ಷೆ ಮುಂತಾದ ಅನೇಕ ತತ್ವ ಸಿದ್ಧಾಂತಗಳು ಇದರಲ್ಲಿ ಅಡಕವಾಗಿದೆ. ಈ ಕಲೆಯ ಸಂಸ್ಕಾರದಿಂದ ಬದುಕಿನ ಮೌಲ್ಯ ವರ್ಧಿಸುತ್ತದೆ ಎಂದು ನಾಟ್ಯಾಚಾರ್ಯ ಶಂಕರಭಟ್ಟ ಹೇಳಿದರು. ಅವರು ಸ್ಥಳೀಯ ಶ್ರೀ ಬೊಮ್ಮೇಶ್ವರ ಯಕ್ಷಗಾನ ಕಲಾಕೇಂದ್ರ ಹಾಗೂ ಯಕ್ಷತರಂಗಿಣಿ ಹಾರ್ಸಿಕಟ್ಟಾಯವರ ಸಹಯೋಗದಲ್ಲಿ ಶಂಕರಮಠದಲ್ಲಿ ಏರ್ಪಡಿಸಲಾದ ಸಂಸ್ಥೆಯ ದ್ವಿತೀಯ ವಾರ್ಷಿಕೋತ್ಸವ ಸಮಾರಂಭದ ಉದ್ಘಾಟಿಸಿ ಮಾತನಾಡಿದರು. ಯಕ್ಷಗಾನ ಕಲೆ ಬೆಳೆಯಬೇಕಿದ್ದರೆ ಅದನ್ನು ಅಭ್ಯಾಸ ಮಾಡಿ ಪ್ರಸಾರ ಮಾಡುವ ಕಲಾವಿದರು ಹಾಗೂ ನೋಡಿ ಪ್ರೋತ್ಸಾಹಿಸುವ ಪ್ರೇಕ್ಷಕ ವರ್ಗ ಎರಡೂ ಮುಖ್ಯವಾಗಿದೆ. ಅಧ್ಯಯನ ಮಾಡಿದ ಮಕ್ಕಳಿಗೆ ರಂಗಪ್ರವೇಶ ಹೆಚ್ಚಿನ ಕಲಿಕೆಗೆ ಪ್ರೇರಣೆಯಾಗುತ್ತದೆ. ವಿದ್ಯಾರ್ಥಿಗಳು ಕಲಿಕೆಯ ನಿರಂತರತೆಯನ್ನು ಕಾಯ್ದುಕೊಳ್ಳುವಂತೆ ಸಲಹೆ ನೀಡಿದರು. ಪತ್ರಕರ್ತ ಕಂದೀಶ ಕೋಲ್ಸಿರ್ಸಿ, ವಿಜಯ ಹೆಗಡೆ, ಮುಖ್ಯ ಶಿಕ್ಷಕಿ ವಿಜಯ ನಾಯ್ಕ್, ನಿರ್ದೇಶಕ ನಂದನ್ ಕುಮಾರ್ ನಾಯ್ಕ್ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ವಿವಿಧ ಸ್ಪರ್ಧೆಗಳಲ್ಲಿ ವಿಜೇತರಾದ ಮಕ್ಕಳಿಗೆ ಪಾರಿತೋಷಕದೊಂದಿಗೆ ಪ್ರಶಸ್ತಿ ಪತ್ರಗಳನ್ನು ವಿತರಿಸಲಾಯಿತು. ಲೋಕೇಶ್ ಅಪ್ಪಿನಬೈಲ್ ಸ್ವಾಗತಿಸಿದರು. ಪ್ರಾಚಾರ್ಯ ಎಂಕೆ ನಾಯ್ಕ್ ಹೊಸಳ್ಳಿಯವರು ನಿರೂಪಿಸಿದರು. ನಂದನ್ ನಾಯ್ಕ್ ಅವರು ವಂದಿಸಿದರು. ನಂತರ ಕಾಲಿಕಾ ವಿದ್ಯಾರ್ಥಿಗಳ ಜೊತೆ ಜಯಕುಮಾರ್ ಎಸ್ ನಾಯ್ಕ್ ಹಾಗೂ ಶೋಭಾ ಸತ್ಯನಾರಾಯಣ ಅವರಿಂದ ಆಖ್ಯಾತ ಮಹಿಷಾಸುರ ವಧೆ ಪ್ರದರ್ಶಿಸಲ್ಪಟ್ಟಿತು. ಭಾಗವತರಾಗಿ ಕೃಷ್ಣ ಮರಾಠಿ ಕಲಬೆ, ಭಾರ್ಗವ್ ಹೆಗಡೆ ಮುಂಡಿಗೇಸರ, ಮುದ್ದಲೆ ವಾದಕರಾಗಿ ನಾರಾಯಣ್ ಗುಡ್ಡೇಕಣ, ಚಂಡೆ ವಾದಕರಾಗಿ ಗಣೇಶ್ ಹೆಗಡೆ ಕೆರೆಕೈ ಸಹಕರಿಸಿದರು. ಎಂಆರ್ ನಾಯ್ಕ್ ಕರಸೇಬೈಲ್ ಅವರು ವೇಷಭೂಷಣ ಹಾಗೂ ರಂಗಸಜ್ಜಿಕೆಗೆ ಒದಗಿಸಿದರು. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಶಿರಸಿ ಜಿಲ್ಲಾ ನಿರ್ದೇಶಕರಾಗಿ 4 ವರ್ಷಗಳ ಕಾಲ ಸೇವೆ ಸಲ್ಲಿಸಿ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿಗೆ ವರ್ಗಾವಣೆಗೊಂಡ ಎ ಬಾಬು ನಾಯ್ಕ್ ಅವರನ್ನು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಬನವಾಸಿ ವಲಯದಿಂದ ಶುಕ್ರವಾರ ಸತ್ಕರಿಸಲಾಯಿತು. ಜಿಲ್ಲಾ ಜನಜಾಗೃತಿ ವೇದಿಕೆಯ ಸದಸ್ಯ ಸುಧೀರ್ ನಾಯಕ್, ಗ್ರಾಮಾಭಿವೃದ್ಧಿ ಯೋಜನೆ ಬನವಾಸಿ ವಲಯದ ಮೇಲ್ವಿಚಾರಕ ಪಿ ನಾಗರಾಜ್, ಸೇವಾ ಪ್ರತಿನಿಧಿಗಳಾದ ಸವಿತಾ ಆಚಾರಿ, ಲಕ್ಷ್ಮೀ ಕಬ್ಬೇರ್, ಅನಿತಾ ಬಂಗ್ಲೆ, ಕಾವ್ಯ, ವಿಎಲ್ಇ ವಸುಮತಿ ನಾಯ್ಕ್ ಅವರು ಜಿಲ್ಲಾ ನಿರ್ದೇಶಕರಿಗೆ ಶಾಲು ಹೊದಿಸಿ, ಹಾರ ಹಾಕಿ, ಬೆಳ್ಳಿಯ ಗಣೇಶ ವಿಗ್ರಹ ಹಾಗೂ ಸ್ಮರಣಿಕೆ ನೀಡಿ ಗೌರವಿಸಿದರು. ಸತ್ಕಾರ ಸ್ವೀಕರಿಸಿದ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಜಿಲ್ಲಾ ನಿರ್ದೇಶಕ ಎ ಬಾಬು ನಾಯ್ಕ್ ಮಾತನಾಡಿ, ಯಾವುದೇ ಕಾರ್ಯಕ್ಷೇತ್ರಗಳಲ್ಲಿ ಕರ್ತವ್ಯ ನಿರ್ವಹಿಸುವಾಗ ವರ್ಗಾವಣೆ ಅನಿವಾರ್ಯ. ಕಳೆದ 4 ವರ್ಷದಲ್ಲಿ ಯೋಜನೆಯ ಕಾರ್ಯಕ್ಕೆ ಪ್ರತಿಯೊಬ್ಬರೂ ಸಹಕಾರ ನೀಡಿದ್ದೀರಿ. ಇದಕ್ಕಾಗಿ ಕೃತಜ್ಞತೆ ಸಲ್ಲಿಸುತ್ತೇನೆ ಎಂದರು.
ಮೀನುಗಾರಿಕೆ, ಬಂದರು ಮತ್ತು ಒಳನಾಡು ಜಲಸಾರಿಗೆ ಸಚಿವರು ಹಾಗೂ ಉತ್ತರ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ್ ಎಸ್ ವೈದ್ಯ ಅವರು ಏಪ್ರಿಲ್ 19ರಂದು ಬೆಳಗ್ಗೆ 11 ಗಂಟೆಗೆ ಹೊನ್ನಾವರದ ಕಾರ್ಯಾಲಯದಲ್ಲಿ ಹಾಗೂ ಅದೇ ದಿನ ಸಂಜೆ 4 ಗಂಟೆಗೆ ಭಟ್ಕಳ ಕಾರ್ಯಾಲಯದಲ್ಲಿ ಜನತಾ ದರ್ಶನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಜಿಲ್ಲೆಯ ಹಾಗೂ ಕ್ಷೇತ್ರದ ಸಾರ್ವಜನಿಕರು ಸಚಿವರನ್ನು ಭೇಟಿ ಮಾಡಿ ತಮ್ಮ ಸಮಸ್ಯೆಗಳನ್ನು ತಿಳಿಸಿ ಅಹವಾಲುಗಳನ್ನು ನೀಡಬಹುದಾಗಿದೆ ಎಂದು ಸಚಿವರು ಕಚೇರಿಯ ಪ್ರಕಟಣೆಯ ಮೂಲಕ ತಿಳಿಸಿದ್ದಾರೆ. KADAMBA NEWS 1st, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.